ಹಾಯ್ ಎವ್ರಿವನ್, ಎಲ್ರಿಗೂ Shravs Kalpavruksha ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇವತ್ತಿನ ದಿನ ನಾನು ಉತ್ತರ ಕರ್ನಾಟಕದ ದಿನನಿತ್ಯದ ಸರ್ವೇ ಸಾಮಾನ್ಯ ಆಹಾರವಾದ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಜೋಳದ ರೊಟ್ಟಿ ಜೊತೆಗೆ ಒಂದು ಖಾರವಾದ ರೊಟ್ಟಿ ಮುಟಿಗಿ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ, ನಾನಿಲ್ಲಿ ಒಂದಷ್ಟು ಜೋಳದ ಹಿಟ್ಟನ್ನ ತಗೊಂಡಿದ್ದೆ. ಜೋಳದ ಹಿಟ್ಟಿಗೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪನ್ನ ಹಾಕಬಾರ್ದು, ತವ್ರ ಮನೆಗೆ ಬಡತನ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ. ಆದರೆ ರುಚಿಗೆ ಬೇಕು ಅಂತ ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಗೆ ಬಬಲ್ಸ್ ಬಂದಿರತಕ್ಕಂಥ ನೀರು, ಅಂದರೆ ಅತಿಯಾಗಿ ಜಾಸ್ತಿ ಕಾದಿರ್ತಕ್ಕಂಥ ನೀರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ನೀರು ಹಾಕ್ಕೋಬೇಕಾದ್ರೆ ನೀವು ಹಿಟ್ಟನ್ನು ಒಂದು ಕಟ್ಟೆ ರೀತಿಯಲ್ಲಿ ಕಟ್ಕೊಳ್ಳಿ, ಆಗ ನೀರು ಹೊರಗಡೆ ಬರೋ ಚಾನ್ಸಸ್ ಇರಲ್ಲ. ನಾನು ಕೂಡ ಇಲ್ಲಿ ಈ ರೀತಿಯಲ್ಲಿ ಕಟ್ಕೊಂಡಿದ್ದೆ. ಇಲ್ಲ ನೀವು ಒಂದು ಬೌಲಲ್ಲಿ, ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಂಡಿದ್ರೆ ನೀರು ಕಟ್ಟೆ ಕಟ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಆ ನೀರಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಕಟ್ಟೆ ಎಡ್ಜಲ್ಲಿರ್ತಕ್ಕಂಥ ಎಲ್ಲನೂ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಆ ಒಂದು ನೀರಿನ ಜೊತೆ, ಬಿಸಿ ನೀರಿನ ಜೊತೆ ಈ ರೀತಿಯಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ಸೇರಿಸ್ಕೊಂಡಾಗ ಒಂದು ಜಿಗುಟಾದ ಒಂದು ಹಿಟ್ಟು, ಮಧ್ಯದಲ್ಲಿ ಒಂದು ಹಿಟ್ಟು ರೆಡಿಯಾಗುತ್ತೆ. ಆ ಹಿಟ್ಟಿಗೆ ಉಳಿದಿರ್ತಕ್ಕಂಥ ಎಲ್ಲ ಕಟ್ಟೆ ಹಿಟ್ಟನ್ನು ಸೇರಿಸ್ಬಿಟ್ಟು ಮುಚ್ಚಿಡ್ತಿದ್ದೀನಿ. ಇದು ಜಾಸ್ತಿ ಬಿಸಿಯಾಗಿರುತ್ತೆ, ಹಾಗಾಗಿ ಕಲಸಿದ ತಕ್ಷಣ ಕಲಸ್ಕೊಳ್ಳೋದೇನು ಬೇಡ, ಒಂದು ಸೈಡ್ ಎತ್ತಿಟ್ಬಿಡೋಣ. ಈಗ ರೊಟ್ಟಿಗೆ ಹಚ್ಕೊಳ್ಳೋಕ್ಕೆ ಒಂದಿಷ್ಟು ಹಿಟ್ಟನ್ನು ನಾನು ಒಂದು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೆ. ಇದು ಕೂಡ ಜೋಳದ ಹಿಟ್ಟೆ. ಇಲ್ಲಿ ಯಾವುದೇ ರೀತಿಯ ಒಂದು ಗೋಧಿ ಹಿಟ್ಟನ್ನು ಅಥವಾ ಚಪಾತಿ ಹಿಟ್ಟನ್ನು ನಾವು ಮಿಕ್ಸ್ ಮಾಡಬಾರ್ದು. ಅಕಸ್ಮಾತ್ ಮಿಕ್ಸ್ ಆಯಿತು ಅಂದರೆ ರೊಟ್ಟಿ ಬೇಯಿಸುವಾಗ ಸೀದು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಒಂದು 5 ನಿಮಿಷ ಬಿಟ್ಟಿದ್ದೆ ನಾನು, ನೀವು ಬೇಕು ಅಂದರೆ ಒಂದು 10 ನಿಮಿಷ ಬಿಟ್ಕೊಳ್ಳಿ. ಅದಾದಮೇಲೆ ಅದೆಲ್ಲ ಸ್ಪೂನ್ ತೆಗೆದುಬಿಟ್ಟು ಆ ಹಿಟ್ಟನ್ನ, ಎಲ್ಲ ಹಿಟ್ಟನ್ನು ಸೇರಿಸ್ಕೊಂಡು ಹಾಗೆ ಎಷ್ಟು ಬೇಕೋ ಅಷ್ಟು, ಮತ್ತು ಹಸಿ ನೀರು ನಾನು ಇವಾಗ ಹಾಕ್ಕೊಳ್ತಿದ್ದೀನಲ್ಲ ಅದು ಸ್ವಲ್ಪ ಹಸಿ ನೀರು, ಎಷ್ಟೆಷ್ಟು ಬೇಕೋ ಅಷ್ಟು ಹಸಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆ ರೊಟ್ಟಿ ಮೇನಾಗಿ ನಮಗೆ ನೀಟಾಗಿ ರೊಟ್ಟಿ ರೀತಿಯಲ್ಲಿ ಬರಬೇಕು ಅಂತಂದರೆ, ರೌಂಡ್ ಶೇಪ್ ಒಳಗೆ ಬರಬೇಕು ಅಂತಂದರೆ ಮೇನಾಗಿ ನಾವು ಮಾಡಬೇಕಾಗಿದ್ದು ಇದೇ ಕೆಲಸ. ಯಾಕಂದರೆ ನಾವು ಅರೆಬರೆ ಹಿಟ್ಟನ್ನು ನಾದ್ಕೊಂಡ್ಬಿಟ್ರೆ ರೊಟ್ಟಿ ಒಂದು ಸೀಳುತ್ತೆ, ಹಾಗೆ ರೊಟ್ಟಿ ರುಚಿ ಬರಲ್ಲ, ಹಾಗೆ ಅದನ್ನು ನೋಡೋಕ್ಕೆ ಕೂಡ ರೊಟ್ಟಿ ಹದವಾಗಿರೋದಿಲ್ಲ. ಹಾಗಾಗಿ ನೀವು ಹಿಟ್ಟನ್ನು ತಡವಾದರೂ ಚಿಂತೆ ಇಲ್ಲ, ಆರಾಮಾಗಿ ನೀಟಾಗಿ ನಾದ್ಕೊಳ್ಳಿ. ಯಾಕಂದರೆ ಹಿಟ್ಟು ಹೇಳ್ತಾರೆ ಗಾಜಿನ ರೀತಿ ಒಳಗೆ ಹಿಟ್ಟು ರೆಡಿಯಾಗಿರಬೇಕು ರೊಟ್ಟಿ ತಟ್ಟಲಿಕ್ಕೆ. ಅಂದಾಗ ಮಾತ್ರ ರೊಟ್ಟಿ ಎಲ್ಲೂ ಸೀಳ್ಕೊಳ್ಳದೆ ಬರುತ್ತೆ. ಇಲ್ಲ ಅಂತಂದರೆ ರೊಟ್ಟಿ ಅಷ್ಟೊಂದು ಅಂದರೆ ಎಡ್ಜೆಲ್ಲ ಸೀಳುತ್ತೆ. ಹಾಗಾಗಿ ಈ ರೀತಿ ನಾನು ಯಾವ ರೀತಿ ನಿಮಗೆ ಹಿಟ್ಟು ಕಲಿಸ್ತಿದ್ದೀನೋ, ನಾದ್ಕೊಳ್ತಿದ್ದೀನೋ ಆ ರೀತಿ ನೀಟಾಗಿ ಒಂದ್ಸರಿ ಹಿಟ್ಟು ನಾದ್ಕೊಳ್ಳಿ. ನಾವೆಲ್ಲ ಈ ಒಂದು ಸಿಟಿ ಲೈಫ್ ಹೇಗಿದೆ ಅಂತಂದರೆ ಕೂತ್ಕೊಂಡು ಮಾಡೋಷ್ಟ್ರೊಳಗೆ ಲೇಟ್ ಆಗಿಬಿಡುತ್ತೇನೋ ಅನ್ನೋ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ನಾವು ಚಿಕ್ಕವರಿದ್ದಾಗ ಈ ಕಟ್ಟಿಗೆ ಒಂದು ಕೊಣಗಿ ಅಂತ ಬರ್ತಿತ್ತು, ಅದರಲ್ಲಿ ನನ್ನ ತವ್ರ ಮನೆಯಲ್ಲಿ ರೊಟ್ಟಿ ಮಾಡೋದೇ ಹೆಚ್ಚು. ಈಗ ಕೂಡ ಅಮ್ಮ ಅದರಲ್ಲೇ ಮಾಡ್ತಾರೆ, ಆದರೆ ನನ್ನ ಕಡೆ ಇಲ್ಲ. ಹಾಗಾಗಿ ನಾನು ಗ್ಯಾಸ್ ಕಟ್ಟೆ ಮೇಲೇ ಮಾಡ್ಕೊತಿರ್ತೀನಿ. ಈ ರೀತಿಯಲ್ಲಿ ಹಿಟ್ಟು ನೀಟಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಹಿಟ್ಟನ್ನ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ನೋಡಿ, ನಾನು ಅಷ್ಟು ನಾದ್ಕೊಂಡ್ರು ಮತ್ತೆ ತಿರ್ಗ ರೊಟ್ಟಿ ತಟ್ಲಿಕ್ಕೆ ತೊಗೊಂಡಿರ್ತಕ್ಕಂಥ ಹಿಟ್ಟನ್ನು ಇನ್ನೊಂದು ಸರಿ ಸ್ವಲ್ಪ ಸ್ವಲ್ಪ ನೀರು ಹಚ್ಚಿ ಹದವಾಗಿ ನಾದ್ಕೊಂಡೆ. ಈಗ ಈ ರೀತಿ ಕೆಳಗಡೆ ಹಿಟ್ಟಾಕಿ ನಾವು ಒಂದಷ್ಟು ನಿಮ್ಗೆ ಯಾವ ಸೈಜ್ ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಮತ್ತೆ ಕೆಳಗಡೆ ಹಿಟ್ಟಾಕಿ ನೀಟಾಗಿ ತಟ್ಕೊಳ್ತಿರ್ತೀನಿ. ನೋಡಿ, ನಾನು ಮಾಡ್ತಿರೋ ಎಡ್ಜಲ್ಲಿ ಒಂದು ಕೈ ಇದೆ, ಮಿಡಲ್ ತಟ್ಟಲಿಕ್ಕೆ ಒಂದು ಕೈ. ಆ ಎಡ್ಜಲ್ಲಿರೋ ಕೈ ಏನು ಅಂತಂದರೆ ರೊಟ್ಟಿ ಸೀಳಬಾರ್ದು, ಎಡ್ಜಲ್ಲಿ ರೊಟ್ಟಿ ಸೀಳ್ಕೋಬಾರ್ದು ಅನ್ನೋದಕ್ಕೋಸ್ಕರ. ನನಗೆ ಸ್ವಲ್ಪ ಲಟ್ಸಿದ ರೊಟ್ಟಿಗಿಂತ ಎರಡೂ ಬರುತ್ತೆ, ಲಟ್ಸೋಕ್ಕೂ ಬರುತ್ತೆ, ಬಟ್ ಇದು ಬಡಿಲಿಕ್ಕೂ ಬರುತ್ತೆ. ಬಟ್ ನಮ್ಮ ಮನೇಲಿ ಹಸ್ಬೆಂಡ್ ಲಟ್ಸಿದ ರೊಟ್ಟಿಗಿಂತ, ಅಂದರೆ ಉದ್ದಿದ ರೊಟ್ಟಿಗಿಂತ ಈ ರೀತಿ ಕೈಲೇ ಬಡಿದಾಗ ಆ ರೊಟ್ಟಿ ಏನೋ ರುಚಿ ಚೇಂಜ್ ಆಗುತ್ತೆ ಅಂತಂದರೆ, ಹಾಗಾಗಿ ನಾನು ಯಾವಾಗಲೂ ತಟ್ಟೆನೇ ರೊಟ್ಟಿ ತಟ್ಟಿಬಿಟ್ಟೆ ಮಾಡೋದು. ಈಗ ಇಷ್ಟು ರೊಟ್ಟಿ ರೆಡಿಯಾಗಿತ್ತು. ಇನ್ನೊಂದು ಸ್ವಲ್ಪ ತಟ್ಕೊಂಡು ಈಗ ಹಂಚನ್ನು ಕೂಡ ನಾನು ಕಾಯಲಿಕ್ಕಿಟ್ಟಿದ್ದೆ, ಹಂಚು ಕೂಡ ಕಾದಿತ್ತು. ಈಗ ಅದ್ರ ಮೇಲೆ ಹಾಕೋಬೇಕಾದ್ರೆ ಒಂದು ಸ್ವಲ್ಪ ಹುಷಾರಿ, ಯಾಕಂದರೆ ಈ ಎಡ್ಜ್ ಹಂಚಿನ ಎಡ್ಜ್ ಕೈಗೆ ತಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ರೊಟ್ಟಿಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋದೇ, ರೊಟ್ಟಿಯನ್ನು ಚಪಾತಿಗೆ ನಾವು ಹಚ್ಚಲ್ಲ, ಇಲ್ಲಿ ಹಚ್ತೀವಿ ರೊಟ್ಟಿ. ಯಾಕಂದರೆ ಕೆಳಗಡೆ ಹಿಟ್ಟು ಹಾಕಿರ್ತೀವಲ್ಲ, ಅದನ್ನೆಲ್ಲ ತಕ್ಕೊಳ್ಬೇಕು. ಹಾಗಾಗಿ ಒಂದು ಸೈಡ್ ಹಾಕಿದ ತಕ್ಷಣ ಒಂದು ಸೈಡ್ ನಾವು ಹಿಟ್ಟಿಗೆ ಒಂದು ರೊಟ್ಟಿಗೆ ನೀರು ಹಾಸ್ತೀವಿ. ಆ ನೀರು ಹಚ್ಚಿ ಆ ಹಿಟ್ಟು ಕೆಳಗಡೆ ಏನು ಒಂದು ಲೇಯರಿಗೆ ಹಿಟ್ಟು ಹಾಕಿರ್ತೀವಲ್ಲ ಅದನ್ನೆಲ್ಲ ತೆಗೆದು ಬಿಡ್ತೀವಿ ನೀರು ಹಚ್ಚಿ. ಅದು ಮೇನ್, ಇದು ನೀರು ಹಚ್ಚಲೇಬೇಕು. ಈಗ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಈ ರೀತಿ ರೊಟ್ಟಿ ರೆಡಿಯಾಗಿತ್ತು. ನೀವು ಚಮಚ ಬಳಸೋದು ಉತ್ತಮ, ನನಗೆ ರೂಢಿ ಇರೋದ್ರಿಂದ ನಾನಿಲ್ಲಿ ಬಳಸ್ತಿಲ್ಲ, ಕೈಲೇ ತಿರುಚಿ ಹಾಕ್ತಿದ್ದೀನಿ. ಈ ರೀತಿ ರೊಟ್ಟಿನ ಹೈ ಫ್ಲೇಮಲ್ಲೇ ಇದ್ದರೆ ರೊಟ್ಟಿ ಬೆನೆಯುತ್ತೆ, ಹಾಗೆ ಮೆತ್ತಗೆ ಬೆನೆಯುತ್ತೆ. ನೀವು ಅಕಸ್ಮಾತ್ ಲೋ ಫ್ಲೇಮ್ ಇಟ್ಟರಿ ಅಂತಂದರೆ ರೊಟ್ಟಿ ಬೆನೆಯಲ್ಲ. ಈಗ ಎರಡನೇ ರೊಟ್ಟಿನೂ ಕೂಡ ನಾನು ತೋರಿಸ್ತಿದ್ದೀನಿ. ಬೆನೆಸ್ಕೊಳ್ಳುವಾಗ ಒಂದು ಸ್ವಲ್ಪ ಹುಷಾರಲ್ಲೇ ಬೆನೆಸ್ಕೊಳ್ಳಿ, ಹೈ ಫ್ಲೇಮ್ ಇರಲಿ. ರೊಟ್ಟಿನ ನಾವು ಯಾವತ್ತೇ ಮಾಡಬೇಕಾದ್ರೂ ಹೈ ಫ್ಲೇಮ್ ಇಟ್ಕೊಂಡೇ ಮಾಡಿ, ಯಾಕಂದರೆ ಆಗ ಮಾತ್ರ ರೊಟ್ಟಿ ಸ್ಮೂತ್ ಆಗುತ್ತೆ, ಇಲ್ಲ ಅಂತಂದರೆ ರೊಟ್ಟಿ ಸ್ಮೂತ್ ಆಗಲ್ಲ, ಹಾರ್ಡ್ ಆಗುತ್ತೆ. ಈ ರೀತಿ ರೊಟ್ಟಿ ರೆಡಿಯಾಗಿದೆ. ಎಷ್ಟು ಸಿಂಪಲ್ ಅಲ್ವಾ? ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಇದೇನು ಬೇಡದ ಒಂದು ರೆಸಿಪಿ, ಆದರೆ ಕೆಲವೊಬ್ಬರಿಗೆ ಅದು ಗೊತ್ತಿರಲ್ಲ, ಹಾಗಾಗಿ ನೀವು ಯೂಸ್ ಮಾಡ್ಕೊಳ್ಬೋದು.
ಈಗ ನಾನು ರೊಟ್ಟಿ ಮುಟ್ಗಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಕುಟಾಣಿ ತೊಗೊಂಡಿದ್ದೀನಿ, ಇದು ದೊಡ್ಡದೇ. ನಿಮ್ಮ ಕಡೆ ಇಲ್ಲ ಅಂತಂದರೆ ಕೈಲೇ ಕೂಡ ರೊಟ್ಟಿ ಮುಟ್ಗಿ ಮಾಡ್ಕೋಬೋದು. ಈಗ ನೋಡಿ, ನಾನು ಮಾಡಿರೋದು ರೊಟ್ಟಿ ಇಷ್ಟಿತ್ತು. ಹಸ್ಬೆಂಡ್ ಕೂಡ ಊಟ ಮಾಡಿ ಹೋಗಿದ್ದರು. ಈಗ ಆ ರೊಟ್ಟಿಯಲ್ಲಿ ನಾನು ಈ ಕುಟಾಣಿಯಲ್ಲಿ ರೊಟ್ಟಿ ಮುಟ್ಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ರೊಟ್ಟಿ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿದೆ ಎಲ್ಲ ರೊಟ್ಟಿ. ಈ ರೀತಿ ಬರಬೇಕು ಅಂದರೆ ಹೈ ಫ್ಲೇಮ್ ಇಟ್ಕೊಂಡು ನೀವು ರೊಟ್ಟಿ ಬೇಯಿಸ್ಕೊಳ್ಳಿ. ಈಗ ರೊಟ್ಟಿ ಮುಟ್ಗಿಗೆ ಬೇಕಾದಂಥ ಪದಾರ್ಥಗಳು ಏನು ಅಂತಂದರೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ. ನೋಡಿ, ಕೊತ್ತಂಬರಿ, ಸಿಪ್ಪೆ ತೆಗೆದಿರ್ತಕ್ಕಂಥ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹಾಗೆ ಒಂದೆರಡು ಹೆಸಳು ಕರಿಬೇವು. ಇದ್ರ ಜೊತೆಗೆ ಖಾರ, ಉಪ್ಪು, ಹಾಗೆ ನಿಮ್ಮ ಮನೆಯಲ್ಲಿ ಇತ್ತು ಅಂತಂದರೆ ಹುಣಸೆ ತೊಕ್ಕು ಅಂತ ಬರುತ್ತೆ, ಅದನ್ನು ಹಾಕ್ಕೋಬೇಕು, ಇಲ್ಲ ಅಂದರೆ ಬೇಡ. ಈಗ ಕರಿಬೇವು, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಮಾತ್ರ ನಾನು ಕಲ್ಲಲ್ಲಿ ಹಾಕ್ಕೊಂಡು ಮೊದಲು ಅದನ್ನು ಕುಟ್ಕೊಳ್ತಿದ್ದೀನಿ. ದಯವಿಟ್ಟು ಗ್ಯಾಸ್ ಕಟ್ಟೆ ಮೇಲೆ ಇಟ್ಕೊಂಡು ಈ ರೀತಿ ಕುಟ್ಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಜಸ್ಟ್ ಸ್ಮ್ಯಾಶ್ ಮಾಡ್ತಿದ್ದೀನಿ, ಕುಟ್ತಿಲ್ಲ. ನಿಮಗೆ ನೋಡ್ತಿರ್ಬೋದು, ಕುಟ್ಟೋದ್ರಿಂದ ಸಮ್ಟೈಮ್ಸ್ ಗ್ಯಾಸ್ ಕಟ್ಟೆ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಜಸ್ಟ್ ನಿಮಗೆ ತೋರಿಸ್ತಿದ್ದೀನಿ, ಕುಟ್ತಿಲ್ಲ, ನಾನು ಹರ್ಕೊಳ್ತಿದ್ದೀನಿ. ಈ ರೀತಿ ಹರ್ಕೊಂಡಾಗ ಅದು ಸಣ್ಣ ಆಗುತ್ತೆ. ಡೈರೆಕ್ಟಾಗಿ ನೀವು ರೊಟ್ಟಿಗೆ ಹಾಕಿ ಕುಟ್ಟಕ್ಕೆ ಹೋದರೆ ಅದು ಬೇಗ ಸಣ್ಣ ಆಗೋದಿಲ್ಲ. ಹಾಗಾಗಿ ನೋಡಿ, ರೊಟ್ಟಿನ ಒಂದು ಸರಿ ನೋಡಿ ಉಬ್ಬಿ ಬಂದಿತ್ತು ರೊಟ್ಟಿ. ಹಾಗಾಗಿ ಚಪಾತಿ ರೀತಿಯೊಳಗೆ ಲೇಯರ್ಸ್ ಇದ್ದಾವೆ. ಈ ರೀತಿಯಲ್ಲಿ ಸ್ವಲ್ಪ ಉಬ್ಬಬೇಕು ಅಂತಂದರೆ ರೊಟ್ಟಿನ ನೀವು ಸ್ವಲ್ಪ ದಪ್ಪವಾಗಿರಲಿ, ತೀರಾ ದಪ್ಪ ಅಲ್ಲ, ಒಂದು ಮೀಡಿಯಮ್ಮು. ಹಾಗೆ ತಟ್ಟಬೇಕಾದ್ರೂ ಕೂಡ ಅದ್ರ ಮೇಲೆ ಒಂದು ಸೈಡ್ ಏನಾದರೂ ಪ್ರೆಷರಾಗಿ ನೀವು ತಟ್ಟಿದ್ರೆ ರೊಟ್ಟಿ ಉಬ್ಬಲ್ಲ, ನಿಧಾನಕ್ಕೆಲ್ಲ ತಟ್ಕೊಂಡ್ರೆ ರೊಟ್ಟಿ ಉಬ್ಬುತ್ತೆ. ಈಗ ಉಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ನಾನು ಆಲ್ರೆಡಿ ಕುಟ್ಟಿಟ್ಕೊಂಡಿದ್ದೆ. ಈಗ ರೊಟ್ಟಿ ಹಾಕ್ಕೊಂಡು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ತಿದ್ದೀನಿ. ನೀವು ಖಾರದ ಪುಡಿ ಆದರೂ ಹಾಕ್ಕೋಬೋದು ಅಥವಾ ಹಸಿಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು. ಇಲ್ಲಿ ನಾನು ಸೇರಿಸ್ಕೊಳ್ತಿದ್ದೀನಿ, ನಿಮ್ಮ ಕಡೆ ಇಲ್ಲ ಅಂತಂದರೆ ಬೇಡ, ಇಷ್ಟೇ ಸಾಕು, ಕೆಳಗಡೆ ಹಾಕಿರೋದಷ್ಟೇ ಸಾಕು. ನಾನಿಲ್ಲಿ ಹುಣಸೆ ತೊಕ್ಕು ಅಂತಂದು ನಮ್ಮ ಸೈಡ್ ಮಾಡ್ತಾರೆ ಉತ್ತರ ಕರ್ನಾಟಕದವ್ರು, ಎಲ್ಲರ ಮನೆಯಲ್ಲೂ ಈ ಹುಣಸೆ ತೊಕ್ಕು ಇರುತ್ತೆ. ನಿಮ್ಮ ಕಡೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಹಾಕ್ಕೊಂಡು ಈಗ ನೀಟಾಗಿ ಒಂದ್ಸರಿ ಕುಟ್ಕೊಳ್ತಿದ್ದೀನಿ. ನಾನಿಲ್ಲಿ ನಿಮಗೆ ಕುಟ್ಕೊಳ್ತಿದ್ದೀನಿ, ಹರ್ಕೊಳ್ತಿದ್ದೀನಿ. ಇಲ್ಲ ಅಂತಂದರೂ ಕೂಡ ನಿಮಗೆ ಕುಟ್ಲಿಕ್ಕಾಗಲ್ಲ ಅಂದರೆ ಜಸ್ಟ್ ರೊಟ್ಟೆ ಮೇಲೆ ಇದೆಲ್ಲ ಪದಾರ್ಥ ಹಾಕಿ ನೀಟಾಗಿ ಕೈಲೇ ಸ್ಮ್ಯಾಶ್ ಮಾಡಿದ್ರೂ ರೊಟ್ಟಿ ಮುಟ್ಕಿ ರೆಡಿಯಾಗಿರುತ್ತೆ. ಆದರೆ ನಾನು ನಿಮ್ಗೆ ತೋರಿಸ್ತಿದ್ದೀನಿ ಈ ರೀತಿ. ಇದನ್ನು ಮಿಕ್ಸಿಯಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ, ಜಾರಲ್ಲಿ ಹಾಕಿ ನೀವು ಮಾಡೋಕ್ಕೆ ಹೋಗ್ತೀನಿ ಅಂತಂದರೆ ಬರಲ್ಲ ಅದು. ಹಾಗಾಗಿ ಈ ರೀತಿ ನೀಟಾಗಿ ಒಂದು ಸರಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಅಥವಾ ಕುಟ್ಕೊಳ್ಳಿ. ಅದಾದಾಗ ಎಲ್ಲ ನಾವು ತೊಗೊಂಡಿರ್ತಕ್ಕಂಥ ಎಲ್ಲ ಮಸಾಲ ರೊಟ್ಟಿಗೆ ಅಂಟ್ಕೊಳ್ಳುತ್ತೆ. ಈಗ ರೆಡಿಯಾಗಿತ್ತು. ನಾವು ಈ ಕಲ್ಲಲ್ಲಿ ಕುಟ್ಟಿದಾಗ ಯಾಕೆ ರುಚಿ ಬರುತ್ತೆ ಅಂದರೆ, ಇಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ಸ್ ಪದಾರ್ಥಗಳಿಗೆ, ಆಹಾರ ಪದಾರ್ಥಗಳಿಗೆ ಎಲ್ಲೂ ಎಲೆಕ್ಟ್ರಾನಿಕ್ ಟಚ್ ಕೊಡಲ್ಲ, ಹಾಗಾಗಿ ಅದು ತನ್ನ ಘಮನ, ತನ್ನ ಟೇಸ್ಟ್ನ ಕಳ್ಕೊಳಲ್ಲ. ಈಗ ರೆಡಿಯಾಗಿದೆ ನೋಡಿ. ನಿಮ್ಮ ಕಡೆ ಕಲ್ಲಿಲ್ಲ ಅಂತಂದರೆ ಈ ರೀತಿ ಮೆತ್ತಗೆ ರೊಟ್ಟಿ ಮಾಡಿ, ಸಾಫ್ಟ್ ಆ್ಯಂಡ್ ರೊಟ್ಟಿಲಿ ಇದಿಷ್ಟು ಎಲ್ಲ ಮಟೀರಿಯಲ್ ಹಾಕಿ ನೀವು ಹಿಂಗೆ ಸ್ಮ್ಯಾಶ್ ಮಾಡಿದ್ರು ಕೂಡ ಬರುತ್ತೆ. ಈಗ ನಂದು ಒಂದು ರೊಟ್ಟಿ ಮುಟ್ಗಿ ರೆಡಿಯಾಗಿತ್ತು. ಇದಕ್ಕೆ ನೀವು ಹಸಿ ಖಾರ ಕೂಡ ಹಾಕ್ಕೊಳ್ಬೋದು. ಈ ರೀತಿಯಲ್ಲಿ ಕಲಿಸ್ಕೊಂಡ್ರೆ ಒಂದ್ಸರಿ ನಿಮಗೆ ಬೇಕು, ನಾನಿಲ್ಲಿ ಎಣ್ಣೆ ಆ್ಯಡ್ ಮಾಡಿಲ್ಲ, ನೀವು ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಬೋದು. ಈಗ ಎಲ್ಲನೂ ರೆಡಿಯಾಗಿತ್ತು. ಒಂದ್ಸರಿ ನೀಟಾಗಿ ಕಲ್ಲಲ್ಲಿರೋ ಎಲ್ಲ ರೊಟ್ಟಿ ಅಂಶ ತಕ್ಕೊಂಡು ನೀಟಾಗಿ ಒಂದ್ಸರಿ ಉಂಡೆ ಕಟ್ಕೊಳ್ತಿದ್ದೀನಿ. ಮಕ್ಕಳು ರೊಟ್ಟಿ ತಿನ್ನಲ್ಲ ಅಂತಂದಾಗ, ಜೋಳದ ರೊಟ್ಟಿ ತಿನ್ನಲ್ಲ ಅಂತಂದಾಗ ಈ ರೀತಿ ಅವರಿಗೆ ನೀವು ಮಾಡಿಕೊಟ್ರೆ ಅವರು ತಿನ್ನಲ್ಲ ಅನ್ನೋ ಪ್ರಶ್ನೆನೇ ಬರಲ್ಲ. ನಾವು ಸಣ್ಣವರಿದ್ದಾಗ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಜ್ಜಿ ಮಾಡಿಕೊಡ್ತಿದ್ರು, ನಾವು ಪಾಕೆಟಲ್ಲೆಲ್ಲ ಇಟ್ಕೊಂಡು ಬೇಕು ಅಂದಾಗ ಇಷ್ಟಿಟ್ಟೇ ತಿಂದ್ಕೊಳ್ತಿದ್ವಿ. ಹೆಚ್ಚು ಕಡಿಮೆ 2-3 ಅದು ದಪ್ಪವಾಗಿರ್ತಕ್ಕಂಥ ರೊಟ್ಟಿ ಅಂದರೆ 6 ರೊಟ್ಟಿ ಲೆಕ್ಕಕ್ಕಿರ್ತಿತ್ತು ಏನೋ. ಒಂದು 3 ಜನ ಇದ್ದರೆ 3 ಜನಕ್ಕೂ ಒಂದೊಂದು ಉಂಡೆ ಕಟ್ಕೊಡೋರು. ಈ ರೀತಿ ರೊಟ್ಟಿ ಮುಟ್ಗಿ ರೆಡಿಯಾಗಿತ್ತು. ನೋಡೋಕೆ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿದೆ. ತಿಂದರೆ ರುಚಿ ಮಾತ್ರ ಇದು ರೊಟ್ಟಿ ಏನು ಅಂತ ಅನಿಸೋದೇ ಇಲ್ಲ, ಅಷ್ಟು ರುಚಿಯಾಗಿತ್ತು. ಹೀಗೆ ಇವತ್ತಿನ ದಿನ ನಾನು ಮಾಡಿರೋ ಜೋಳದ ರೊಟ್ಟಿ ಹಾಗೆ ರೊಟ್ಟಿ ಮುಟ್ಗಿ ರೆಡಿಯಾಗಿತ್ತು. ಹಾಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೆ, ಅದ್ರ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ಜೀರೋ ಕೊಲೆಸ್ಟ್ರಾಲ್ ಇರೋದ್ರಿಂದ ನೀವು ವೆಯ್ಟ್ ಲಾಸಿಗೆ ಕೂಡ ಈ ರೊಟ್ಟಿ ಒಂದನ್ನು ಬಳಸ್ಕೊಳ್ಬೋದು. ಇವತ್ತು ನೋಡಿ ನನ್ನ ಮಗಳು ಒಡೆದು ತೋರಿಸ್ತಿದ್ದಾಳೆ. ಈ ರೀತಿ ಒಳಗಡೆ ರುಚಿಯಾದ ಒಂದು ರೊಟ್ಟಿ ಮುಟ್ಗಿ ರೆಡಿಯಾಗಿತ್ತು. I hope ನನಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. Thank you so much for your watching.